ಕಣ್ಣಿನ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಈಗ ನಾವು ತೋರಿಸ್ತಾ ಇರ್ತಕ್ಕಂಥ ರೆಸಿಪಿ ಅಂತಂದ್ರೆ ಸುವರ್ಣಗೆಡ್ಡೆಯ ಒಂದು ಪಲ್ಯ. ಸೊ ಈ ಸುವರ್ಣ ಗಡ್ಡೆದು ಏನಂತ ಹೇಳ್ತೀವಿ ಅಂದ್ರೆ ಆಯುರ್ವೇದದಲ್ಲಿ ಒಂದು ಕಂದ ವರ್ಗ ಅಂತ ಬರುತ್ತೆ, ಅಂದ್ರೆ ಗಡ್ಡೆಗಳದೇ ಒಂದು ವೆಜಿಟೇಬಲ್ಸ್ ಗ್ರೂಪ್ ಅಂತ ಬರುತ್ತೆ. ಸೊ ಅದರಲ್ಲಿ ಶ್ರೇಷ್ಠವಾದದ್ದು ಅಂತಾನೆ ಹೇಳ್ಬೋದು. ಈ ಆಲೂಗಡ್ಡೆ ಸಮೇತ ಕಂದವರ್ಗದಲ್ಲೇ ಬರುತ್ತೆ, ಅದನ್ನ ಆಲೂಕ ಅಂತ ಹೇಳ್ತೀವಿ. ಬಟ್ ಅದು ಅಂದ್ರೆ ನಿಮ್ಗೆ ಆರೋಗ್ಯವನ್ನ ಹಾಳು ಮಾಡ್ತಾ ಹೋಗುತ್ತೆ. ಇದ್ದದ್ದು ಅಂದ್ರೆ ವಾಯು ಇರ್ಬೋದು ಅಥವಾ ಡೈಜೆಸ್ಟಿವ್ ಅಬ್ನಾರ್ಮಲಿಟಿಗಳಿರ್ಬೋದು, ಅದನ್ನೆಲ್ಲ ಜಾಸ್ತಿ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಗಡ್ಡೆ ಗೆಣಸುಗಳಲ್ಲೇ ಶ್ರೇಷ್ಠವಾದಂಥದ್ದು ಈ ಸುವರ್ಣ ಗೆಡ್ಡೆ. ಸೊ ಇಲ್ಲಿ ಒಂದು ಕಪ್ಪಷ್ಟು ಬೇಯಿಸಿದಂತಹ ಸುವರ್ಣ ಗೆಡ್ಡೆ ಇದೆ. ಇದಕ್ಕೆ ನಾವು ಮಸಾಲೆ ಯಾವ ತರ ಮಾಡ್ಕೊಳ್ಳೋದು ಅಂತ ನೋಡೋಣ. ಈಗ ಯಾಮ್ ಸಬ್ಜಿಗೆ ಬೇಕಾಗುವ ಸಾಮಗ್ರಿಗಳು: ಹೆಚ್ಚಿದ ಸುವರ್ಣ ಗೆಡ್ಡೆ ಒಂದು ಕಪ್, ತೆಂಗಿನ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಒಣಮೆಣಸಿನಕಾಯಿ, ಹುಣಸೆ ಹಣ್ಣು, ಸೈಂಧವ ಉಪ್ಪು, ಧನಿಯಾ, ಗೋಡಂಬಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಕೊತ್ತಂಬರಿ ಸೊಪ್ಪು. ಇದಕ್ಕೀಗ ಒಂದು ಎರಡು ಚಮಚದಷ್ಟು ಎಣ್ಣೆಯನ್ನು ಸೇರಿಸ್ತಾ ಇದ್ದೀನಿ. ಈ ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೇನೆ ಒಂದು ಅರ್ಧ ಕಪ್ಪಷ್ಟು ಹೆಚ್ಚಿದ ಈರುಳ್ಳಿ, ಒಂದು ಎರಡು ಒಣಮೆಣಸಿನಕಾಯಿ, ಹಾಗೆ ಒಂದು ಅರ್ಧ ಚಮಚದಷ್ಟು ಧನಿಯಾ. ಇಲ್ಲಿ ನೀವು ಧನಿಯಾ ಪುಡಿ ಮಾಡಿ ಇಟ್ಕೊಂಡಿದ್ರೆ ಅದನ್ನು ಕೂಡ ಸೇರಿಸ್ಬೋದು, ಅಥವಾ ಹಾಗೆ ಧನಿಯಾವನ್ನು ಸೇರಿಸ್ಬೋದು. ಹಾಗೆ ಒಂದು ಅರ್ಧ ಚಮಚದಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್, ಒಂದು ಏಳರಿಂದ ಎಂಟು ಕರಿಬೇವಿನ ಎಲೆಗಳು. ಇಲ್ಲಿ ಪೇಸ್ಟ್ ಒಂದು ಸ್ವಲ್ಪ ತಿಕ್ ಬರಲಿ ಅಂತ ಹೇಳಿ ಒಂದು ಐದರಿಂದ ಆರು ಗೋಡಂಬಿಯನ್ನು ಸೇರಿಸ್ತಾ ಇದ್ದೇನೆ. ಈ ಈರುಳ್ಳಿ ಕೆಂಪಾಗೋವರೆಗೂ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈ ಮಸಾಲೆ ಅಂತ ಹೇಳಿ ಎಷ್ಟೋ ಸಲ ರೆಡ್ ಚಿಲ್ಲಿ ಪೌಡರ್ ಇರ್ಬೋದು, ಧನಿಯಾ ಪೌಡರ್ ಇರ್ಬೋದು, ಅದನ್ನು ಅಂಗಡಿಯಿಂದ ತಂದು ಸೇರಿಸುವಂಥ ಅಭ್ಯಾಸ ಬಹಳಷ್ಟು ಮಂದಿಗಿರುತ್ತೆ. ಸೊ ಹಾಗಾಗಿ ಆ ಅಂಗಡಿಯಿಂದ ತಂದಂತಹ ಪೌಡರ್ಗಳೇನಿರುತ್ತೆ ಅಲ್ಲಿ ಪ್ರಿಸರ್ವೇಟಿವ್ಸ್ ಇರುತ್ತೆ, ಕಲರಿಂಗ್ ಏಜೆಂಟ್ ಇರುತ್ತೆ, ಅದರಿಂದ ಇನ್ನಷ್ಟು ನಿಮ್ಮ ಆರೋಗ್ಯ ಹಾಳಾಗತ್ತೆ. ಹಾಗಾಗಿ ಸಿಂಪಲ್ ಆಗಿ ಮನೆಯಲ್ಲೇ ನೀವು ಪುಡಿ ಇದ್ರೆ ಪುಡಿ ಮಾಡ್ ಪುಡಿ ಮಾಡಿ ಇಟ್ಕೊಳ್ಬೋದು, ಇಲ್ಲ ಅಂತಂದ್ರೆ ಈ ರೀತಿ ಧನಿಯಾ ಸೀಡೆನೇ ಹಾಕ್ಬೋದು, ಒಣಮೆಣಸಿನ್ಕಾಯಿ ಹುರ್ ಹುರ್ಕೊಂಡು ಅದನ್ನ ಚಟ್ನಿ ಜೊತೆ ಪುಡಿ ಮಾಡ್ಕೊಳ್ಬೋದು. ಇದೀಗ ಈರುಳ್ಳಿ ಕೆಂಪಗಾಗಿದೆ. ಇದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಚಿಕ್ಕ ಪೀಸು ಹುಣಸೆ ಹುಳಿನ ಸೇರಿಸ್ತಾ ಇದ್ದೇನೆ. ಹಾಗೆ ಒಂದು ಅರ್ಧ ಚಮಚದಷ್ಟು ಉಪ್ಪು. ಇದಕ್ಕೇನು ನೀರು ಸೇರಿಸ್ಬೇಕಾದಂಥ ಅವಶ್ಯಕತೆ ಇಲ್ಲ, ಈರುಳ್ಳಿ ಇರೋದ್ರಿಂದ ಹಾಗೆ ಇದು ಪೇಸ್ಟ್ ಆಗತ್ತೆ.
ಇದೀಗ ನುಣ್ಣಗೆ ಪೇಸ್ಟ್ ಆಗಿದೆ. ಈಗ ಇದಕ್ಕೆ ಒಂದು ಚಮಚದಷ್ಟು ಎಣ್ಣೆಯನ್ನು ಸೇರಿಸೋಣ. ಇದಕ್ಕೆ ಒಂದು ಕಾಲು ಚಮಚದಷ್ಟು ಸಾಸಿವೆ, ಹಾಗೆ ಕಾಲು ಚಮಚದಷ್ಟು ಜೀರಿಗೆ. ಈ ಸಾಸಿವೆ ಇರ್ಬೋದು, ಜೀರಿಗೆ ಜೀರಿಗೆ ಇರ್ಬೋದು, ಎಲ್ಲವೂ ಕೂಡ ಕಾರ್ಬೊನೇಟಿವ್ ಅಥವಾ ಡೈಜೆಸ್ಟಿವ್ ಏಡ್ ಅಂತ ಹೇಳ್ತೀವಿ, ಜೀರ್ಣಕ್ರಿಯೆಗೆ ಉತ್ತಮವಾದಂಥದ್ದು. ಸೊ ಇದ್ರ ಜೊತೆಗೆ ಒಂದು ಐದರಿಂದ ಆರು ಕರಿಬೇವಿನ ಎಲೆ. ಇದಕ್ಕೆ ಆಲ್ರೆಡಿ ಬೇಯಿಸಿಟ್ಟಿರ್ತಕ್ಕಂತಹ ಸುವರ್ಣಗಡ್ಡೆಯನ್ನು ಸೇರಿಸ್ತಾ ಇದ್ದೇನೆ. ಇದಕ್ಕೆ ನುಣ್ಣಗೆ ನಾವೀಗ ಏನು ಪೇಸ್ಟ್ ಮಾಡ್ಕೊಂಡಿದ್ವಿ ಮಸಾಲೆ, ಸೊ ಅದನ್ನು ನಿಮಗೆ ಇದನ್ನು ಯೂಶ್ವಲಿ ನಾವು ಚಟ್ನಿ ಇರ್ಬೋದು ಅಥವಾ ಅನ್ನದ ಜೊತೆನೂ ಕಲಿಸ್ಕೊಂಡು ತಿನ್ಬೋದು. ಯೂಶ್ವಲಿ ಇದೇ ಥರ ಗಟ್ಟಿಯಾಗೇ ಬರುತ್ತೆ. ಸೊ ಇದು ಈಗ ಚೆನ್ನಾಗಿ ಬೆಂದಿದೆ. ಸೊ ಬೆಂದ ನಂತರ ಇದನ್ನು ಒಂದು ಇನ್ನೊಂದು ಪಾತ್ರೆಗೆ ತೆಗೆದಿಟ್ಕೊಳ್ಳೋಣ. ಎಲ್ಲವನ್ನು ಚೆನ್ನಾಗಿ ಹುರಿದು ಪುಡಿ ಮಾಡಿರೋದ್ರಿಂದ ಹೆಚ್ಚಾಗಿ ಅದನ್ನು ಬೇಯಿಸುವಂಥ ಅವಶ್ಯಕತೆಯೂ ಬರೋದಿಲ್ಲ. ಅಲಂಕಾರಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. ಈ ಸುವರ್ಣಗೆಡ್ಡೆ ಅನ್ನೋದು ಬಹಳಷ್ಟು ಮಂದಿಗೆ ಪೈಲ್ಸ್ ಅಥವಾ ಫಿಸ್ಟುಲಾ ಕೇಸ್ಗಳಲ್ಲಿ ಮಾತ್ರ ಮೇಡಮ್ ಸುವರ್ಣಗೆಡ್ಡೆ ತಿಂದರೆ ಕಡಿಮೆ ಆಗುತ್ತಾ ಅಂತ ಕೇಳುವಂತಹ ಮಂದಿಗಳಿದ್ದಾರೆ. ಸೊ ಬರೀ ಪೈಲ್ಸ್ ಮತ್ತು ಫಿಸ್ಟುಲಾದಲ್ಲಿ ಮಾತ್ರ ಅಲ್ಲ, ಕಣ್ಣಿನ ದೃಷ್ಟಿ ದೋಷ, ನಿಮಗೆ ಕಣ್ಣಿನ ದೋಷ ಬರಬಾರ್ದು ಅಂತಿದ್ರೆ ಇವನ್ ಮಕ್ಕಳಲ್ಲಿ ಸಮೇತ ಇತ್ತೀಚಿನ ದಿನಗಳಲ್ಲಿ ಕನ್ನಡಕ ಹಾಕುವಂಥದ್ದು ಹಾಗೆ ಕಣ್ಣಿನ ದೃಷ್ಟಿ ಮಂಜಾಗುವಂಥದ್ದು ಸಾಮಾನ್ಯವಾಗಿದೆ. ಸೊ ಅವರು ಕೂಡ ಈ ಥರ ಪ್ರಾಬ್ಲಮ್ಗಳು ಬರಬಾರ್ದು ಅಂತಿದ್ರೆ ಈ ರೀತಿ ಸುವರ್ಣಗೆಡ್ಡೆ ಪಲ್ಯವನ್ನು ಮಾಡಿ ತಿನ್ನಿಸಿ ಕಣ್ಣಿನ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು.